ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನಲ್ಲಿ ಸರ್ವಜ್ಞನ ನಾಡನ್ನ ನಿರಂತರ ಜಾಗೃತಿ ಮಾಡಿದ ಶಿವಯೋಗಿ ಮಾಸೂರು ತಿಪ್ಪಾಯಿಕೊಪ್ಪ ಸುತ್ತಮುತ್ತಲಿನ ಗ್ರಾಮಗಳನ್ನ ತ್ರಿವಿಧ ದಾಸೋಹಗಳ ಮೂಲಕ ಪಾವನಗೊಳಿಸಿದ ಜ್ಞಾನಯೋಗಿ ಶ್ರೀ ಗುರು ಮೂಕಪ್ಪ ಶಿವಯೋಗಿಗಳ ಮಠವನ್ನ ನಾಡಿನಾದ್ಯಂತ ಸಂಚರಿಸಿ ಆಕಾಶದೆತ್ತರಕ್ಕೆ ಬೆಳೆಸಿದ ಕಾಯಕ ಯೋಗಿ ಗುರು ವಿರಕ್ತ ಪರಂಪರೆಗಳನ್ನ ಸಮನ್ವಯಗೊಳಿಸಿದ ಯೋಗಿ ಶ್ರೀಮಠದಲ್ಲಿ ನಿರಂತರ ಜಾಗೃತಿ ಕಾರ್ಯಕ್ರಮಗಳನ್ನ ಏರ್ಪಡಿಸುವುದರ ಮೂಲಕ ಭಕ್ತ ಕೋಟಿಗಳನ್ನ ಉದ್ಗರಿಸಿದ ಸದ್ಗುರು ಶ್ರೀ ವಿರೂಪಾಕ್ಷ ಮಹಾಸ್ವಾಮಿಗಳು ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗುರುವಾರ ಬೆಳಗ್ಗೆ ಎಂಟು ಹದಿನೈದಕ್ಕೆ ಲಿಂಗೈಕ್ಯ ಆಗಿರುತ್ತಾರೆ. ಲಿಂಗೈಕ್ಯ ಪರಮಪೂಜ್ಯರಿಗೆ ಭಕ್ತ ಕೋಟಿಯ ಅನಂತ ಶಿರಸಾಷ್ಟಾಂಗ ನಮಸ್ಕಾರಗಳು. ಹಾಗೆಯೇ ಲಿಂಗೈಕ್ಯ ಸ್ವಾಮಿಗಳನ್ನ ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರ ದಿವಸ ಬೆಳಗ್ಗೆ ಎಂಟು ಗಂಟೆಯಿಂದ ಗ್ರಾಮದ ಮುಖ್ಯ ಬೀದಿಗಳಲ್ಲಿ ಲಿಂಗೈಕ್ಯ ಪೂಜ್ಯರ ಮೆರವಣಿಗೆ ಜರುಗುವುದು. ನಂತರ ಹನ್ನೊಂದು ಗಂಟೆಗೆ ಶ್ರೀಮಠದಲ್ಲಿ ಕ್ರಿಯಾ ಸಮಾಧಿ ಕಾರ್ಯಕ್ರಮ ನೆರವೇರುವುದು. ದಿವ್ಯ ಸಾನ್ನಿಧ್ಯ ಶ್ರೀ ಮನ್ಮಹಾರಾಜ ನಿರಂಜನ ಸದ್ಗುರುಗಳು ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು, ದಿವ್ಯ ನೇತೃತ್ವ ಶ್ರೀ ಸದಾಶಿವ ಮಹಾಸ್ವಾಮಿಗಳು, ಹುಕ್ಕೇರಿ ಮಠ ಹಾವೇರಿ ದಿವ್ಯ ಷಣ್ಮುಖ ಉಪಸ್ಥಿತ ಹರಗುರು ಚರಮರ್ತಿಗಳು.
ಎಲ್ಲ ಭಕ್ತಾದಿಗಳು ಅಲ್ಲಲ್ಲೇ ಕೂಡಬೇಕು. ಅಜ್ಜರ ಪಾದಪೂಜೆ ನಡೀತದೆ. ಎಲ್ಲರೂ ಶಾಂತ ರೀತಿಯಿಂದ ಅಲ್ಲಲ್ಲೇ ಕುತ್ಕೋಬೇಕು. ಶ್ರೀ ಬಸವಲಿಂಗಾಯ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಹರ ಮಹಾದೇವ್. ಮುಕೇಶ್ವರ ಮಹಾರಾಜ್ ಕಿ ಜಯ. ಬಸವೇಶ್ವರ ಮಹಾರಾಜ್ ಕಿ ಜಯ. ಜಯ ಮಂಗಲಂ ಜಯ ನಮಃ ಪಾರ್ವತಿ. ಎಲ್ಲರೂ.